ನಮಸ್ಕಾರ ಸ್ನೇಹಿತರೆ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಇವತ್ತು ಭಾರತ ದೇಶದ ಚಲನಚಿತ್ರ ರಂಗದ ದಿಗ್ಗಜ ಪಿತಾಮಹ ಅಂದ್ರೂ ಕಡಿಮೆ ಅಲ್ಲ ವೀಕ್ಷಕರೇ, ದಿಲೀಪ್ ಕುಮಾರ್ ಸುದ್ದಿಗೆ ಒಂದು ಬಂದಿದ್ದೇನೆ. ಇವತ್ತು 98ನೇ ಹುಟ್ಟಹಬ್ಬನ್ನ ತಮ್ಮ ಮನೆಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಎಷ್ಟು ಗಟ್ಟಿ ಇದ್ದಾರೆ, ಒಂದು ಸ್ವಲ್ಪ ಏನೋ ಜ್ಞಾಪಕ ಶಕ್ತಿ ಕಡಿಮೆ ಆದಂಗೆ ಅನಿಸುತ್ತೆ. ಅವರ ಸಂಪೂರ್ಣ ವಿಡಿಯೋ ಇವತ್ತು 98ನೇ ಅವರ ಹುಟ್ಟುಹಬ್ಬ ಹೇಗೆ ಕೇಕ್ ಕತ್ತರಿಸಿದ್ದಾರೆ ಅವರ ಧರ್ಮಪತ್ನಿ ಸಾಹಿರಾ ಬಾನು ಅವರ ಜೊತೆ, ಅದನ್ನು ಕಂಪ್ಲೀಟ್ ದೃಶ್ಯದೊಂದಿಗೆ ನಮ್ಮ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆ ದಿಲೀಪ್ ಕುಮಾರ್ ಬಗ್ಗೆ ಹೇಳ್ತಾ ಇದ್ದೀನಿ, ಗೋಕಾಕ್ ತಾಲೂಕು ಇದೊಂದು ಪಾವನ ಕರ್ಮಭೂಮಿ ಅಂತ ನಾವು ಹೇಳಿದ್ದೇವೆ. ಈ ಕರ್ಮಭೂಮಿಯಲ್ಲಿಯೂ ಸಹಿತ ಅವರು ಬಂದು ಘಟಪ್ರಭಾ ದುಬದಾಳ ಪ್ರವಾಸಿ ಮಂದಿರದಲ್ಲಿ ವಾಸ್ತವ್ಯವನ್ನು ಮಾಡಿ ಇಲ್ಲೇ ಗೋಕಾಕ್ ಫಾಲ್ಸ್ ಮತ್ತು ಇನ್ನಿತರ ಕೆಲವು ಕಡೆ ಚಿತ್ರೀಕರಣ ಮಾಡಿದ್ದು ರಾಮ್ ಔರ್ ಶ್ಯಾಮ್ ಚಲನಚಿತ್ರದ ದೃಶ್ಯಗಳನ್ನು ಸಹಿತ ಒಂದು ಸ್ವಲ್ಪ ತುಣುಕು ಸಹಿತ ನಾವು ಹಾಕುತ್ತೇವೆ ವೀಕ್ಷಕರೇ, ಅದನ್ನು ಸಹಿತ ನೋಡಬಹುದು. ಯಾಕೆಂದ್ರೆ ಇಂಥ ಒಬ್ಬ ದಿಗ್ಗಜ 98ನೇ ವಯಸ್ಸು ಇವತ್ತು ಕಾಲಿಡ್ತಾ ಇದ್ದಾರೆ ಅಂದ್ರೆ ಶತಾಯುಷ ಆಗಲಿಕ್ಕೆ ಇನ್ನೂ 1.5 ವರ್ಷ ಸಾಕಾಗಿದೆ. ಇಂಥ ಒಂದು 100 ವರ್ಷ ಫಿಲ್ಮ್ ಇಂಡಸ್ಟ್ರೀಸಲ್ಲಿ, ಯಾಕೋ ಫಿಲ್ಮ್ ಇಂಡಸ್ಟ್ರೀಸಲ್ಲಿ ಬದುಕೋದು ಕಡಿಮೆ. ಯಾವ್ಯಾವ ಕಾಯಿಲೆಗಳಿಂದ ಏನೇನೋ ದುರ್ಘಟನೆ ಆಗಿ ಅನಾಹುತಗಳನ್ನ ಮಾಡ್ಕೋತಾರೆ. ಆದರೆ ಇಂಥ ಒಬ್ಬ 98ನೇ ವಯಸ್ಸಿನಲ್ಲಿ ಇನ್ನೂ ಗಟ್ಟಿಯಾಗಿ ಇದ್ದಾರೆ ಅಂದರೆ ಅದನ್ನು ಯಾವ ರೀತಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರ ಹುಟ್ಟಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ ಧರ್ಮಪತ್ನಿ ಮತ್ತು ಅವರ ಅಭಿಮಾನಿಗಳೊಂದಿಗೆ, ಅದನ್ನು ಸಂಪೂರ್ಣ ಕಂಪ್ಲೀಟ್ ದಿಲೀಪ್ ಕುಮಾರ್ ಅವರ ಪೂರ್ಣ ಉರ್ಫ್ ಹೆಸರು ಯೂಸುಫ್ ಖಾನ್ ವೀಕ್ಷಕರೇ, ಅದನ್ನು ಸಂಪೂರ್ಣ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಎರಡನೇ ಸುದ್ದಿಯೊಂದಿಗೆ ಬರ್ತೇನೆ. ಕರ್ನಾಟಕ ರಾಜ್ಯದ ಒಂದು ಅನ್ನ ಭಾಗ್ಯದ ಹಸಿವು ನೀಗಿಸಿದಂತ ಮುಂದಿನ ಭಾರತ ದೇಶದ ಪ್ರಧಾನಮಂತ್ರಿ ಅಂತ ಘೋಷಣೆ ಮಾಡಿದ ಹಲವಾರು ಲಕ್ಷಾಂತರ ಅವರ ಅಭಿಮಾನಿಗಳು ಮತ್ತೆ ಸಿದ್ದರಾಮಯ್ಯ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಡಿಯೋವನ್ನು ಕಳಿಸಿಕೊಟ್ಟಿದ್ದಾರೆ. ಅದು ಏನಂದ್ರೆ, ಇದೇ ವಿಶ್ವನಾಥ್ ಮಾಜಿ ಮಂತ್ರಿ, ಮಾಜಿ ಸಚಿವ, ಮಾಜಿ ಶಾಸಕ, ಮೊನ್ನೆ ಹುಣಸೂರಿನಿಂದ ಸೋತವರು, ಅವರ ಬಗ್ಗೆ ಕೆಲವು ಮಾತುಗಳನ್ನು ಆಡಿದ್ದಾರೆ. ನಾನು ಮಂಚನಹಳ್ಳಿ ಮಹಾದೇವ್ಗೆ ಅನ್ಯಾಯ ಮಾಡಿದೆ, ಆದರೆ ವಿಶ್ವನಾಥ್ಗೆ ಅನ್ಯಾಯ ಮಾಡಿರಲಿಲ್ಲ. ಆದರೆ ಈ ವ್ಯಕ್ತಿ ನನಗೆ ವಿರೋಧ ಆದ, ಆದರೆ ಮಂಚನಹಳ್ಳಿ ಮಹಾದೇವ್ ನನಗೆ ಎಂದೂ ಮೋಸ ಮಾಡಿಲ್ಲ. ಅವರ ಮಗಳಿದ್ದಾಳೆ ಇವಾಗ ಐಶ್ವರ್ಯ ಅಂತ, ಅವಳಿಗೆ ನಾನು ಉನ್ನತ ಸ್ಥಾನ ಕೊಡೋದ್ರಲ್ಲಿ ನಾನು ಶತ ಪ್ರಯತ್ನ ಮಾಡ್ತೇನೆ. ಒಂದು ಒಳ್ಳೆಯ ಕುಟುಂಬದಿಂದ ಬಂದಂಥ ಮಂಚನಹಳ್ಳಿ ಮಹಾದೇವ್ ಅವರಿಗೆ ನಾನು ಅನ್ಯಾಯ ಮಾಡಿದೆ, ಇದೇ ವಿಶ್ವನಾಥ್ಗೆ ಮಾಡಿಲ್ಲ ಅಂಥವ್ರು ಎಷ್ಟು ಜನ ನನ್ನಿಂದ ಉಪಯೋಗ ತೆಗೆದುಕೊಂಡ್ರು, ಎಷ್ಟು ಜನ ನನ್ನನ್ನು ನಂಬಿಸಿ ನನ್ನಿಂದ ಕೆಲಸಗಳನ್ನ ಮಾಡಿಕೊಂಡ್ರು, ಹಾಗೆ ನನ್ನ ಕಡೆಯಿಂದ ಕೆಲಸ ಮಾಡಿಕೊಂಡು ನನಗೆ ನನ್ನ ಬೆನ್ನಲ್ಲಿ ಚೂರಿ ಹಾಕಿ ಮೋಸ ಮಾಡಿ ಹೋದಂಥ ಸಿದ್ದರಾಮಯ್ಯ ಅವರು ತಮ್ಮ ಮನದಾಳದ ಮಾತುಗಳನ್ನು ಯಾವ ರೀತಿ ಯಾರು ಜನ ಯಾವ ರೀತಿ ಅವರಿಗೆ ಮೋಸ ಮಾಡಿದ್ದಾರೆ, ಟಿಕೆಟ್ ತೆಗೆದುಕೊಳ್ಳುವಾಗ ಏನು ಆಸೆ ಹಚ್ತಿದ್ರು, ಟಿಕೆಟ್ ತಗೋದ ತಕ್ಷಣ ಶಾಸಕರಾದ ತಕ್ಷಣ ಮಂತ್ರಿ ಆಗ ಸಲುವಾಗಿ ಯಾವ್ಯಾವ ಮೆಟ್ಟಲ್ಗಳನ್ನ ಏರ್ತಿದ್ರು, ಯಾವ್ಯಾವ ತಂತ್ರ ಮಂತ್ರಗಳನ್ನು ಹೆಣಿತಿದ್ರು, ಕೊನೆಗೆ ಮಂತ್ರಿ ಆದ ತಕ್ಷಣ ಮತ್ತೆ ದೊಡ್ಡ ಅಧಿಕಾರ ಬೇಕಂತ ಬೆನ್ನಿಗೆ ಚೂರಿ ಹಾಕಿ ಸರ್ಕಾರವನ್ನು ಕೆಡವಿ ಎಲ್ಲೆಲ್ಲೋ ಹೋಗಿ ಮತ್ತೆ ಸೋತು ಸುಣ್ಣವಾಗಿ ಮನೆ ಸೇರಿದರು. ಇಂಥ ಎಲ್ಲ ರಾಜಕೀಯ ಪಟುಗಳನ್ನ ನಾನು ತಯಾರು ಮಾಡಿದೆ. ಆದರೆ ಆ ತಯಾರು ಮಾಡಿದಂಥ ಕಾರ್ಖಾನೆಯಲ್ಲಿ ಆ ಕಾರ್ಮಿಕರೇ ನನಗೆ ಮೋಸ ಮಾಡಿದರು. ಇವತ್ತು ನಾನು ಒಬ್ಬಂಟಿಗ ಅಲ್ಲ, ಇಡೀ ರಾಜ್ಯದ 6.5 ಕೋಟಿ ಜನಸಂಖ್ಯೆ ನನ್ನ ಮೇಲೆ ಅಭಿಮಾನ ಇಟ್ಕೊಂಡಿದೆ. ಮುಂದಿನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಜನತೆ, ಕೋಟ್ಯಾಂತರ ಜನತೆ ಎದ್ದು ನಿಂತಿದೆ. ಅವರು ಯಾವ ರೀತಿ ಮಾತಾಡಿದ್ದಾರೆ, ತಮ್ಮ ಸುಗಮದ ಹಾದಿ, ತಮ್ಮ ಪಯಣದ ಹಾದಿ, ಯಾವ ರೀತಿ ತಮ್ಮ ರಾಜಕಾರಣದಲ್ಲಿ ಏಳು ಬೀಳುಗಳನ್ನು ಕಂಡರು, ಯಾವ ರೀತಿ ತಮ್ಮ ಮಾತಿನ ಮನುಷ್ಯನಿಂದ ಸರ್ಕಾರವನ್ನು ಎದೆ ತಟ್ಟಿ ಹೇಳಿದರು, ಅದನ್ನು ಸಂಪೂರ್ಣ 2 ವಿಡಿಯೋಗಳೊಂದಿಗೆ ನಾವು ಇವತ್ತು ಸಿದ್ದರಾಮಯ್ಯ ಇತಿಹಾಸ ಬಗ್ಗೆ ಮತ್ತೆ ಪ್ರಸಾರ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಅದನ್ನು ನೋಡಿ ನಿಮಗೆ ಹೇಗೆ ಅನಿಸಿತು ಸಿದ್ದರಾಮಯ್ಯ ಇತಿಹಾಸ, ಯಾವ ರೀತಿ ಮಂಚನಹಳ್ಳಿ ಮಹಾದೇವಗೆ ನಾನು ಅನ್ಯಾಯ ಮಾಡಿದೆ ಅನ್ನೋದು, ಅವರ ಮಗ ತೀರಿಕೊಂಡಾಗ ಕಣ್ಣಲ್ಲಿ ನೀರು ಸಹಿತ ತೆಗೆದಿದ್ದು ಆ ವ್ಯಕ್ತಿ ಅಂತ ಒಬ್ಬ ಧೀಮಂತ ವ್ಯಕ್ತಿ ನಮಗೆ ದೊಡ್ಡಬಳ್ಳಾಪುರದಿಂದ ಅನೇಕ ಜನರು ತಮ್ಮ ಅನ್ನಭಾಗ್ಯ ಹಸಿವು ನೀಗಿಸಿದಂಥ ಜನ ಫೋನ್ ಮುಖಾಂತರ ಹೇಳ್ತಾ ಇದ್ದಾರೆ, ಇಂಥ ವ್ಯಕ್ತಿ ನಮಗೆ ಸಿಗೋದಿಲ್ಲ, ನಾವು ಒಬ್ಬಂಟಿಗಲ್ಲ, ಇವ್ರ ಹಿಂದೆ 6.5 ಕೋಟಿ ಜನಸಂಖ್ಯೆ ಇದೆ, ಇವ್ರು ಎಲ್ಲರೂ ಇವರನ್ನ ಬೆನ್ನಹತ್ತಿ ಬೆಂಬಲಿಸಿ ದೇಶದ ಪ್ರಧಾನಮಂತ್ರಿ ಮಾಡೋಗೋಸ್ಕರ ಒಂದು ಮುಂಚೂಣಿಯಲ್ಲಿದ್ದಾರೆ ವೀಕ್ಷಕರೇ. ಅದನ್ನು ಕಂಪ್ಲೀಟ್ ಸ್ಟೋರಿ ಇವತ್ತು ನಾವು ತೋರಿಸ್ತಾ ಇದ್ದೀವಿ. ನಂಬರ್ 1 ಚಾನಲ್ ನಿಮ್ಮ ಚಾನಲ್ ವೀಕ್ಷಕರೇ. ಅದೇ ರೀತಿ ಇನ್ನು ನಾಳೆ ನಾಡದ್ದು ವಿದೇಶದಿಂದ ನಮ್ಮ ಚಾನಲ್ಗೆ ಯಾರ್ಯಾರು ಶುಭಾಶಯ ಕೋರಿದ್ದಾರೆ ಅವ್ರದ್ದು ಎಲ್ಲ ಕಂಪ್ಲೀಟ್ ವಿಡಿಯೋಗಳನ್ನ ಪ್ರಸಾರ ಮಾಡೋರಿದ್ದೀವಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ, ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೆ ನೇರವಾಗಿ ನಮ್ಮಲ್ಲಿ ಬಂದರೆ ಸರ್ಕಾರದ ಮೇಲೆ ಒತ್ತಡ ತಂದು, ಸರ್ಕಾರದ ಅಧಿಕಾರಿಗಳ ಮೇಲೆ ಪ್ರಭಾವ ತಂದು, ಸರ್ಕಾರದ ಮುಖ್ಯಮಂತ್ರಿಗಳ ಕಿವಿಗೆ ಮುಟ್ಟುವ ಹಾಗೆ ಮಾಡಿ ನಿಮ್ಮ ಪರಿಹಾರವನ್ನು ನಾವು ಸುಗಮವಾಗಿ ಪರಿಹರಿಸುತ್ತೇವೆ. ಇದಕ್ಕೆ ಅನೇಕ ಪರಿಹಾರಗಳನ್ನು ನಾವು ಮಾಡಿದ್ದೇವೆ. ಇದಕ್ಕೆ ಇಂಪ್ಯಾಕ್ಟ್ ವರದಿಗಳು ನಮ್ಮ ಚಾನಲ್ ಮುಖಾಂತರ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ. ಇದೆಲ್ಲ ಶಕ್ತಿ ನಿಮ್ಮದು, ಇದೆಲ್ಲ ಪ್ರೇಯರ್ ನಿಮ್ಮದು, ಇದೆಲ್ಲ ಪ್ರಾರ್ಥನೆ ನಿಮ್ಮದು, ಇದೆಲ್ಲ ಆಶೀರ್ವಾದ ನಿಮ್ಮದು ವೀಕ್ಷಕರೇ. ಸಂಪೂರ್ಣ ದೃಶ್ಯ ಚಿತ್ರದೊಂದಿಗೆ ನೋಡಿ ವೀಕ್ಷಕರೇ. ನಮಸ್ಕಾರ.
కి మీకు అవసరం లేదు.
കുളിപ്പിക്കുന്നതിന് മുമ്പ് നമ്മൾ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
Happy birthday to sir. Happy birthday to you. Happy birthday to you. Wow. Happy birthday.
Long लोगे केक दिख रहा है।
देखिए आपके लिए एक मिनट नहीं आना चाहिए।
केक आया। सर जी।
साहब।
Yes. Happy birthday to you. Happy birthday to you.
नीचे क्या लगाया इन्होंने? जान आपके लिए देखिए क्राउन आया किंग के लिए, किंग शहंशाह के लिए तख्त ताज आया है यूसुफ। ये वाओ।
एक बार सब लोग गाना गाएंगे
जी।
बार बार दिन ये आए, बार बार दिन ये आए, तुम जियो हजारों साल, ये मेरी है आरज़ू। Happy birthday to you. Happy birthday to you. Happy birthday to you. Happy birthday to you.
Wow, lovely, lovely, lovely Taj. Yusuf.
ನಾನು ಕಾಂಗ್ರೆಸ್ಗೆ 2006ರಲ್ಲಿ ಸೇರಿದೆ. ಎಷ್ಟರಲ್ಲಿ? 2006. ವಿಶ್ವನಾಥ ಎಲೆಕ್ಷನ್ ಅಲ್ಲಿ ಸೋತಿದ್ದ.
ಗೊತ್ತಾಯ್ತಲ್ಲ? ಎಷ್ಟು ಸೋತಿದ್ರು. ಆಯ್ತಪ್ಪ, ಸೋಲು ಗೆಲುವು ಇದ್ದೇ ಇರ್ತದೆ. ಸೋಲೋದು ನಂದೇನು, ಸೋಲೋದು ಗೆಲ್ಲೋದ್ರ ಬಗ್ಗೆ ನಂದೇನು ತಕರಾರಿಲ್ಲ. ಸೋತಿದ್ರು. ನನ್ನ ಜೊತೆನಲ್ಲಿ ಅವತ್ತು MLA ಆಗಿದ್ದವ್ರು ಯಾರು? ಮಂಚನಹಳ್ಳಿ ಮಹಾದೇವ, KR ನಗರದ ಮಂಚನಹಳ್ಳಿ ಮಹಾದೇವ, KR ನಗರದಿಂದ. ನಾನ್ ಕಾಂಗ್ರೆಸ್ ಸೇರ್ಕೊಳ್ಳುವಾಗ ಸೋನಿಯಾ ಗಾಂಧಿ ಅವ್ರ ಹತ್ರ ಅಗ್ರಿಮೆಂಟ್ ಏನಾಗಿತ್ತು ಅಂತಂದ್ರೆ, ನನ್ ಜೊತೆ ಯಾರ್ಯಾರು MLAಗಳು ಬರ್ತಾರೆ, ಪಿರಿಯಾಪಟ್ಟಣದ ವೆಂಕಟೇಶ, ಡಾಕ್ಟರ್ SC Mahadevappa, Chikkanna, ಇವನು BR Patil, ಆಮೇಲೆ ಸೋಮಶೇಖರ್ ಇಲ್ಲ, ಇವನು ಎಂತವನು ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಕಡೂರ್ ಕೃಷ್ಣಮೂರ್ತಿ, ಮಹದೇವ ಪ್ರಸಾದ್ ಇಲ್ಲ, ಇವರಿಷ್ಟು ಜನ ನನ್ನ ಜೊತೆ ಸೇರ್ ಬಂದ್ರು ಕಾಂಗ್ರೆಸ್ಗೆ. ಅವರೆಲ್ಲರಿಗೂ ಟಿಕೆಟ್ ಕೊಡಬೇಕು ಅಂತ ಒಪ್ಪಂದ ಆಗಿತ್ತು. 2008ರಲ್ಲಿ ಅಸೆಂಬ್ಲಿ ಚುನಾವಣೆ ಬಂತು. ಯಾರಿಗೆ ಟಿಕೆಟ್ ಕೊಡಬೇಕು? ಮಂಚನಹಳ್ಳಿ ಮಹಾದೇವನು ಕೊಡಬೇಕಾಗಿತ್ತು. ಪಾಪ ಸಿಟ್ಟಿಂಗ್ MLA, ನಮ್ಮ ಜನಾಂಗದಲ್ಲಿ ಒಬ್ಬ ಪ್ರತಿಭಾವಂತ ಶಾಸಕನಾಗಿದ್ದಂಥವನು ಪಾಪ, ಅವನು ಟಿಕೆಟ್ ಕೊಡಬೇಕಾಗಿತ್ತು. ವಿಶ್ವನಾಥ್ ಬಂದು ಹೇಳಿದ, ನಾನು ಸೀನಿಯರ್ ಇದ್ದೀನಿ, ಮಹಾದೇವ ಪಾರ್ಲಿಮೆಂಟ್ ನಿಂತ್ಕೊಳ್ಳಿ, ನನಗಿದೊಂದು ಸಾರಿ ಅಸೆಂಬ್ಲಿಗೆ ಕೊಡಕ್ಕೆ ಒಪ್ಕೋಬೇಕು ನೀವು ಅಂತ ಬಂದು ಹೇಳ್ದ. ನಾನು ಮಹಾದೇವನ ಕರೆದು ಒಪ್ಪಿಸ್ದೆ. ಮಹಾದೇವ ಓಲಿ ಬಿಟ್ಬಿಡಪ್ಪ, ಆ ವಿಶ್ವನಾಥ ಸೀನಿಯರು ಅಂತ ಹೇಳ್ತಾನೆ, ಯಾಕೆ ಈ ಓಲಿ ಅವನಿಗೊಂದ್ಸಾರಿ ಅವಕಾಶ ಕೊಟ್ಬಿಡೋಣ, ನೀನ್ ಪಾರ್ಲಿಮೆಂಟ್ ನಿಂತ್ಕೊಳ್ಳಿಯ ಅಂತೇಳಿ ಮಹಾದೇವನಿಗೆ ಒಪ್ಪಿಸ್ದೆ. ಪಾಪ ದೊಡ್ಡ ಮನುಷ್ಯ, ಒಪ್ಕೊಂಡ ಅವನು. 2008ರಲ್ಲಿ ಎಲೆಕ್ಷನ್ ನಲ್ಲಿ ನಿಂತ್ಕೊಂಡ ವಿಶ್ವನಾಥ. ನಿಂತ್ಕೊಂಡ್ಮೇಲೆ ಸೋತ. ಸೋತ್ ಮೇಲೆ ಸುಮ್ಮನೆ ಮನೇಲಿ ಇರ್ಬೇಕಾಗಿತ್ತಲ್ವಾ? 2009ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ನಾವು ಟಿಕೆಟ್ ವಿಶ್ವನಾಥ್ ಇವನು ಕೊಡಬೇಕಾಗಿತ್ತು ಯಾರಿಗೆ? ಮಹಾದೇವನಿಗೆ, ಪಾರ್ಲಿಮೆಂಟಿಗೆ. ಪುನಃ ಬಂದ, ನಾನಿನ್ನೂ ಅಸೆಂಬ್ಲಿ ನಿಲ್ಲದೇ ಇಲ್ಲ, ನಾನು ಇದೊಂದು ಸಾರಿ ಹೆಂಗ್ ಕೊಟ್ಬಿಡಪ್ಪ ಪಾರ್ಲಿಮೆಂಟಿಗೆ ಅಂತ ಹೇಳ್ದ. ನಾನು ಆಯ್ತಪ್ಪ ಓಲಿ, ಮಾದೇವ ನೀನು ನೆಕ್ಸ್ಟ್ ನೀನು KR ನಗರ ಭದ್ರಾಗಿ ಹಿಡ್ಕ ಕೂತ್ಕೊಳ್ಳುವೆ, ಬಿಟ್ಬಿಡಪ್ಪ, ಇನ್ನು ವಿಶ್ವನಾಥ ರಿಟೈರ್ ಆಗ್ಬಿಡ್ತೀನಿ ಪಾಲಿಟಿಕ್ಸ್ ನಿಂದ ಅಂತ ಹೇಳ್ತಾ ಇದ್ದಾನೆ, ವಯಸ್ಸಾಯ್ತು ಅಂತ ಹೇಳ್ತಾ ಇದ್ದಾನೆ, ನೀನು ಬಿಟ್ಬಿಡಯ್ಯ ಅಂತ ಹೇಳ್ದೆ. ಪಾಪ ಅದಕ್ಕೂ ಒಪ್ಕೊಂಡ ಅವನು ಮಾದೇವ. ಯಾರು ಒಪ್ಕೋತಾರೇನ್ರಿ? 2008ರಲ್ಲಿ ಅಸೆಂಬ್ಲಿ ಸೀಟ್ ಬಿಟ್ಕೊಟ್ಟ, 2009ರಲ್ಲಿ ಪಾರ್ಲಿಮೆಂಟ್ ಸೀಟ್ ಬಿಟ್ಕೊಟ್ಟ. 2009ರಲ್ಲಿ ವಿಶ್ವನಾಥನಿಗೆ ನಾವೆಲ್ಲ ಕೆಲಸ ಮಾಡಿ ಪಾರ್ಲಿಮೆಂಟ್ನಲ್ಲಿ ಗೆಲ್ಲಿಸ್ತೋ MP ಆದ.
ಆಯ್ತಾ? ಪಾಪ ಈ ಮಧ್ಯೆ ಆ ಮಾದೇವ ಸತ್ತೋಗ್ಬಿಟ್ಟ. ನಾನು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರೆ ಅದು ಮಾದೇವನಿಗೆ ಹೊರತು ವಿಶ್ವನಾಥ್ಗಲ್ಲ. ಅನ್ಯಾಯ ಆಗಿರೋದು ಮಾದೇವನಿಗೆ, ಮಂಚನಹಳ್ಳಿ ಮಾದೇವನಿಗೆ. ಸಿಟ್ಟಿಂಗ್ MLAಗೆ 2008ರಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅವ್ರಿಗೆ. ಸೋನಿಯಾ ಗಾಂಧಿ ಅವರು ಒಪ್ಕೊಂಡಿದ್ರು. 2009ರಲ್ಲಿ ಮತ್ತೆ ಪಾರ್ಲಿಮೆಂಟ್ಗೆ ವಿಶ್ವನಾಥ ಕೊಡಿಸಿದ್ದು, ಗೆದ್ದ. 5 ವರ್ಷ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದ. ಮತ್ತೆ 2014ರಲ್ಲಿ ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟಾಯ್ತು, ಸೋತ. ನಾವೇನ್ ಮಾಡೋದು ಅದಕ್ಕೆ? ನಾವು ಎಲ್ಲ ಕೆಲಸ ಮಾಡೋದು, ಎಲ್ಲ ಸಹಾಯನೂ ಮಾಡೋದು. ಸೋತ ಸೋತ ಮನೇಲಿ ಇರ್ಬೇಕಲ್ವಾ? ಆಮೇಲೆ ಮತ್ತೆ ನನಗೆ MLC ಮಾಡಿ ಅನ್ಕ ಬಂದ. ಅಪ್ಪ, ನಿನಗೆ ಅಸೆಂಬ್ಲಿ ಕೊಟ್ಟಿದ್ದೀವಿ, ಪಾರ್ಲಿಮೆಂಟ್ ಕೊಟ್ಟಿದ್ದೀವಿ, MLC ಮಾಡಕ್ ಆಗಲ್ಲ ಮಾರಾಯ ನಿನಗೆ ಅಂತ ಹೇಳಿದೆ. ಕೇಳ್ಬೇಕೋ ಬೇಡ? ಕೇಳಲಿಲ್ಲ. ನನ್ನ ಮೇಲೆ ಬಾಣ ತಿರುಗಿಸ ಬುರುಡೆ ಬಾಣ ಬಿಡಕ್ ಶುರು ಮಾಡ್ದ. ಸಿದ್ದರಾಮಯ್ಯನ ಮೇಲೆ ಪತ್ರ ಬರೆದ್ಬಿಟ್ಟ ನನ್ನ ಮೇಲೆ ಸೋನಿಯಾ ಗಾಂಧಿ ಅವರಿಗೆ. ಏನಂತ ಬರೆದ ಗೊತ್ತಾ? ಸಿದ್ದರಾಮಯ್ಯನಂತ ಭ್ರಷ್ಟ ಮುಖ್ಯಮಂತ್ರಿ, ಲಂಚ್ಕೋರ ಕರ್ನಾಟಕದ ಇತಿಹಾಸದಲ್ಲೇ ಬಂದಿರಲಿಲ್ಲ, ಅವ್ರನ್ನ ಕೂಡ್ಲೆ ಮುಖ್ಯಮಂತ್ರಿಯಿಂದ ತಗಲಾಕಿ ಅಂತೇಳಿ ಸೋನಿಯಾ ಗಾಂಧಿ ಪತ್ರ ಬರೆದ. ನಾ ಏನ್ ಮಾಡ್ಬೇಕಪ್ಪ? ನಾನೇನ್ ಮಾಡ್ಬೇಕು ಹೇಳ್ರಿ ನೀವೇ? ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕಪ್ಪ? ನಾನೇನು ಓಡಿಸ್ತಿಲ್ಲ, ಮಾತಾಡೋದ್ ಬಿಟ್ಬಿಟ್ಟೆ ಅವನ ಜೊತೆ ಅಷ್ಟೇ, ಮಾತಾಡೋದ್ ಬಿಟ್ಬಿಟ್ಟೆ. ಇಷ್ಟೆಲ್ಲ ಆದ್ಮೇಲೂ ಮಾತಾಡ್ಬೇಕಾ? ಮಾತಾಡ್ಬೇಕಾಗಿತ್ತೇನ್ರಿ? ಮಾತಾಡ್ಬೇಕಾಗಿರ್ಲಿಲ್ಲ. ಆಯ್ತು, ಬಿಟ್ಬಿಟ್ಟು ಹೋದ. ನಮ್ದೇನ್ ತಕರಾರಿಲ್ಲ, ಯಾವ್ದೋ ಪಾರ್ಟಿಗೆ ಹೋದ ಹೋಗ್ಲಿ ಅಪ್ಪ, ನಮ್ದೇನ್ ನನ್ ಕೈ ಕೆಳಗಡೆ ಇರ್ಬೇಕು, ನಾ ಹೇಳ್ದಾಗೆ ಕೇಳ್ಬೇಕು ಅಂತಿಲ್ಲ. ಮತ್ತೆ ಯಾಕೆ ಸುಳ್ಳು ಹೇಳ್ತೀಯ ವಿಶ್ವನಾಥ್? ಸಿದ್ದರಾಮಯ್ಯನವ್ರು ಹಿಂಸೆ ತಾಳ್ಕೊಳ್ಳಾರ್ದೆ ಹೊಂಟೋದೆ ನಾನು ಅಂತ ಯಾಕೆ ಹೇಳ್ತೀಯಪ್ಪ? ನಾಲಿಗೆ ಒಂದಲ್ಲ ಎರಡು, ಒಂದಿದೆಯಾ ಎರಡಿದೆಯಾ? ಇವತ್ತು ಮಹಾದೇವ ಬದುಕಿಲ್ಲ, ಪ್ರಿಯಾಪಟ್ಟಣದ ವೆಂಕಟೇಶ ಇದ್ದಾನೆ, ಡಾಕ್ಟರ್ SC Mahadevappa ಇದ್ದಾನೆ, ಕರೀರಿ ಅವ್ರನ್ನ, ಸಾಕ್ಷಿ ಹೇಳ್ಸೋಣ, ಸಾಕ್ಷಿ ಹೇಳ್ಸೋಣ. 2008ರಲ್ಲಿ ಇವ್ರಿಗೆ ಟಿಕೆಟು, 2009ರಲ್ಲಿ ಟಿಕೆಟು, 2014ರಲ್ಲಿ ಟಿಕೆಟು. ಇನ್ನೇನ್ ಸಹಾಯ ಮಾಡ್ಬೇಕಪ್ಪ ಇವ್ರಿಗೆ?
ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ದು ಇವರಲ್ಲ, ಈ ರಾಜ್ಯದ ಜನತೆ ಮತ್ತು ನೀವು ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ದು.
ಕರ್ನಾಟಕದ ರಾಜಕಾರಣದಲ್ಲೊಂದು ವಿಶಿಷ್ಟ ಹೆಸರು ಸಿದ್ದರಾಮಯ್ಯ. ಹಿಂಬಾಲಕರಿಂದ ಸಿದ್ದರಾಮಣ್ಣ, ಅನೌಪಚಾರಿಕವಾಗಿ ಸಿದ್ದು ಎಂದು ಕರೆಸಿಕೊಳ್ಳುವ ಇವರು ನೇರ ನುಡಿಗೆ ಹೆಸರು. ನಿಷ್ಠೂರವಾದಿ ಸಿದ್ದರಾಮಣ್ಣನ ಮಾತು ಮೇಲ್ನೋಟಕ್ಕೆ ಒರಟು ಎನಿಸಿದರೂ ಹೃದಯ ಬಲು ಮೃದು. ಶಾಸಕ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ, ಅರ್ಥ ಸಚಿವ, ಉಪಮುಖ್ಯಮಂತ್ರಿ, ಕರ್ನಾಟಕದ 22ನೇ ಮುಖ್ಯಮಂತ್ರಿ, ವಿಪಕ್ಷ ನಾಯಕ, ಹೀಗೆ ರಾಜಕಾರಣದ ವಿವಿಧ ಸ್ತರಗಳಲ್ಲಿ ರಾರಾಜಿಸಿ ಅನುಭವ ದಕ್ಕಿಸಿಕೊಂಡಿರುವ ಸಿದ್ದರಾಮಯ್ಯ ಸಾಗಿ ಬಂದ ಪಥ ಹೂವಿನ ಹಾದಿಯೇನೂ ಅಲ್ಲ. ಆದರೆ ಹಿಡಿದ ಪಟ್ಟು ಸಾಧಿಸುವ ಛಲ, ಪರಿಶ್ರಮ, ಬದ್ಧತೆಗಳು ಅವರನ್ನು ಇಂಥ ಮಹತ್ವದ ಹುದ್ದೆಗಳಿಗೆ ಏರಿಸಿವೆ. ರಾಜ್ಯದ ಪ್ರಭಾವಿ ಸಮುದಾಯಗಳಲ್ಲೊಂದಾದ ಹಾಲುಮತ ಅಥವಾ ಕುರುಬ ಜನಾಂಗಕ್ಕೆ ಸೇರಿದ ಸಿದ್ದರಾಮಯ್ಯ ಹುಟ್ಟಿದ್ದು ಮೈಸೂರಿನ ವರುಣಾ ಹೋಬಳಿಯ ಸಿದ್ದರಾಮನಹುಂಡಿ ಎಂಬಲ್ಲಿ 1948ರ ಆಗಸ್ಟ್ 12ರಂದು. ತಂದೆ ಸಿದ್ದರಾಮಯ್ಯಗೌಡ, ತಾಯಿ ಬೋರಮ್ಮ. ಅವಿಭಕ್ತ ಕುಟುಂಬದ ಕೂಸಾಗಿದ್ದ ಸಿದ್ದರಾಮಯ್ಯ ಕಷ್ಟ ಕಾರ್ಪಣ್ಯದಿಂದಾಗಿ ಆರಂಭಿಕ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ದನ ಮೇಯಿಸಬೇಕಾಗಿ ಬಂತು. ಹೀಗಾಗಿ 10ನೇ ವರ್ಷದವರೆಗೆ ಸರಿಯಾಗಿ ಶಾಲೆಗೆ ಹೋಗಲಿಲ್ಲ. ಆದರೆ ಅವರಲ್ಲಿದ್ದ ಪ್ರತಿಭೆ ಗಮನಿಸಿದ ರಾಜಪ್ಪ ಎಂಬ ಶಿಕ್ಷಕರು ಸರ್ಕಾರದಿಂದ ಅನುಮತಿ ಪಡೆದು ನೇರವಾಗಿ 5ನೇ ತರಗತಿಗೆ ಪ್ರವೇಶ ದೊರಕಿಸಿಕೊಟ್ಟ ಪರಿಣಾಮ ಓದು ಮುಂದುವರಿಯಿತು. ಆರಂಭಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಮುಗಿಸಿ ಪಿಯುಸಿಗೆಂದು ಮೈಸೂರಿಗೆ ತೆರಳಿದ ಸಿದ್ದರಾಮಯ್ಯ ಯುವರಾಜ ಕಾಲೇಜಿನಿಂದ ಬಿಎಸ್ಸಿ ಪದವಿ ಪಡೆದರು. ಮಗ ಡಾಕ್ಟರ್ ಆಗಲಿ ಎಂಬುದು ಹೆತ್ತವರ ಆಸೆಯಾಗಿತ್ತಂತೆ. ಆದರೆ ಕಾನೂನು ಅಧ್ಯಯನಕ್ಕೆ ಮೈಸೂರಿನ ಶಾರದಾ ವಿಲಾಸ ಕಾಲೇಜಿಗೆ ಸೇರಿಕೊಂಡ ಸಿದ್ದರಾಮಯ್ಯ ಕೆಲಕಾಲ ವಿದ್ಯಾವರ್ಧಕ ಕಾನೂನು ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿಯೂ ಸೇವೆ ಸಲ್ಲಿಸಿದರು. ತರುವಾಯ PM Chikkaborayya ಎಂಬ ವಕೀಲರ ಬಳಿ ಜೂನಿಯರ್ ಆಗಿ ಸೇರಿಕೊಂಡರು. ಕಾಲಾನಂತರದಲ್ಲಿ ಸ್ವತಂತ್ರ ಅಸ್ತಿತ್ವ ಕಂಡುಕೊಂಡು 1978ರವರೆಗೆ ವಕೀಲಿಕೆ ಮುಂದುವರೆಸಿದರು. ಈ ವೇಳೆ ಸಾರ್ವಜನಿಕ ಜೀವನದಿಂದ ಆಕರ್ಷಿತರಾಗಿ ನಾಯಕತ್ವದ ಲಕ್ಷಣಗಳನ್ನು ಮೈಗೂಡಿಸಿಕೊಳ್ಳತೊಡಗಿದರು. ವಕೀಲಿಕೆ ಅಪ್ಪಿಕೊಂಡ ಮಾತ್ರಕ್ಕೆ ಸಿದ್ದರಾಮಯ್ಯ ಕೋರ್ಟ್ ಆವರಣದಲ್ಲೇ ಕಳೆದು ಹೋಗಲಿಲ್ಲ. ಸಮಾಜದ ಶೋಷಿತರ ಕುರಿತೇ ಆಲೋಚಿಸುತ್ತಿದ್ದ ಅವರು ಸಮಾಜವಾದಿ ಚಿಂತಕ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಪ್ರಭಾವಕ್ಕೆ ಒಳಗಾದರು. ಸಾಮಾಜಿಕ ನ್ಯಾಯದ ಆಶಯವನ್ನು ಗಟ್ಟಿಗೊಳಿಸಿಕೊಂಡರು.
ಸಾರ್ವಜನಿಕ ಜೀವನದ ತೀವ್ರ ತುಡಿತದ ಪರಿಣಾಮ ವಕೀಲಿಕೆಗೆ ತಿಲಾಂಜಲಿಯಿತ್ತು 1978ರಲ್ಲಿ ರಾಜಕಾರಣ ಪ್ರವೇಶಿಸಿದ ಸಿದ್ದರಾಮಯ್ಯ ತಾಲೂಕು ಅಭಿವೃದ್ಧಿ ಮಂಡಳಿ ಸದಸ್ಯರಾದರು. ಜೊತೆಗೆ ರೈತ ಚಳವಳಿಯತ್ತಲೂ ಆಕರ್ಷಿತರಾಗಿದ್ದಕ್ಕೆ ರೈತ ನಾಯಕ ಪ್ರೊಫೆಸರ್ MD Nanjundaswamy ಅವರ ಒಡನಾಟ ದಕ್ಕಿತು. ಅಂದು 1980ರ ಕಾಲಘಟ್ಟ. ಲೋಕಸಭಾ ಚುನಾವಣೆ ಘೋಷಣೆಯಾಗಿತ್ತು. ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಅದೃಷ್ಟ ಪರೀಕ್ಷೆಗೆ ಇಳಿದರೂ ಜಯಲಕ್ಷ್ಮಿ ಒಲಿಯಲಿಲ್ಲ. ಆದರೆ ಸಿದ್ದರಾಮಯ್ಯ ಕಂಗೆಡಲಿಲ್ಲ. 1983ರ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಲೋಕದಳ ಪಕ್ಷದಿಂದ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಇಂದಿರಾ ಕಾಂಗ್ರೆಸ್ ಅಭ್ಯರ್ಥಿ ಡಿ ಜಯದೇವರಾಜ ಅರಸುರನ್ನು ಸೋಲಿಸಿ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶಿಸಿದರು. ಇದು ಸಿದ್ದರಾಮಯ್ಯರ ರಾಜಕೀಯ ಸಾಧನೆಗೆ ಮುನ್ನುಡಿಯಾಗಿತ್ತು. ಆಗ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆ ನೇತೃತ್ವದ ಸರ್ಕಾರವಿತ್ತು. ಸ್ಪಷ್ಟ ಬಹುಮತವಿರದಿದ್ದ ಹೆಗಡೆಯವರು ಪಕ್ಷೇತರರು, ಬಿಜೆಪಿ ಸದಸ್ಯರ ಬೆಂಬಲ ಪಡೆದಿದ್ದರು. ಹೀಗೆ ಬೆಂಬಲಿಸಿದವರಲ್ಲಿ ಸಿದ್ದರಾಮಯ್ಯ ಕೂಡ ಒಬ್ಬರಾಗಿದ್ದಕ್ಕೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷಗಿರಿ ಒಲಿಯಿತು. ಈ ಹೊಣೆ ನಿಭಾಯಿಸಲು ಸಿದ್ದರಾಮಯ್ಯ ಬೆಳಗಾವಿ, ಬಳ್ಳಾರಿ, ಕಾಸರಗೋಡಿನಂಥ ಗಡಿ ಜಿಲ್ಲೆಗಳಲ್ಲಿ ಸಂಚರಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದರು. ಬದಲಾದ ರಾಜಕೀಯ ಸಮೀಕರಣದಿಂದಾಗಿ ಸಿದ್ದರಾಮಯ್ಯ ಜನತಾ ಪಕ್ಷ ಸೇರಬೇಕಾಯಿತು. 1985ರ ವಿಧಾನಸಭಾ ಮಧ್ಯಂತರ ಚುನಾವಣೆಯಲ್ಲಿ ಜನತಾ ಪಕ್ಷದಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗಿಳಿದರು. ಜನ ಕೈಬಿಡಲಿಲ್ಲ. ಗೆದ್ದ ಸಿದ್ದರಾಮಯ್ಯ ಪಶುಸಂಗೋಪನಾ ಸಚಿವರೂ ಆದರು. ಸಂಪುಟ ಪುನಾರಚನೆಯ ಬಳಿಕ ರೇಷ್ಮೆ ಖಾತೆ ಹೆಗಲೇರಿತು. ತರುವಾಯದ ಎಸ್ಆರ್ ಬೊಮ್ಮಾಯಿ ಮಂತ್ರಿಮಂಡಲದಲ್ಲಿ ಸಾರಿಗೆ ಸಚಿವರಾಗಿಯೂ ಕಾರ್ಯನಿರ್ವಹಿಸಿದರು. ತದನಂತರ 1989ರಲ್ಲಿ ಜನತಾ ಪಕ್ಷ ಇಬ್ಬಾಗವಾದಾಗ ಸಿದ್ದರಾಮಯ್ಯ ಜನತಾದಳದೊಂದಿಗೆ ಗುರುತಿಸಿಕೊಂಡು ಆ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲೂ ಸ್ಪರ್ಧಿಸಿದರು. ಆದರೆ ಕಾಂಗ್ರೆಸ್ ಅಲೆ ಎದುರಿಸಲಾಗದೆ ಸೋತರು. 1991ರಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದರೂ ಅಲ್ಲೂ ಸೋಲಾಯಿತು. ಇದು ಸಿದ್ದರಾಮಯ್ಯ ರಾಜಕೀಯ ಜೀವನದಲ್ಲಿ ತುಸು ಹಿನ್ನಡೆಯ ಕಾಲ. ಇಷ್ಟಾಗಿಯೂ 1992ರಲ್ಲಿ ಜನತಾದಳದ ಪ್ರಧಾನ ಕಾರ್ಯದರ್ಶಿಯ ಹೊಣೆ ಹೆಗಲೇರಿತು. 1994ರ ಹೊತ್ತಿಗೆ ಅಲೆ ಬದಲಾಗಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಮೂರನೇ ಬಾರಿ ವಿಧಾನಸಭೆ ಪ್ರವೇಶಿಸಿ ದೇವೇಗೌಡರ ಸಂಪುಟದಲ್ಲಿ ಹಣಕಾಸು ಸಚಿವರಾದರು. ಮೊದಲ ಬಾರಿಗೆ ಬಜೆಟ್ ಮಂಡನೆಯ ಸಿದ್ಧತೆಯಲ್ಲಿರುವಾಗ ಕುರಿ ಕಾಯೋನಿಗೇನು ಗೊತ್ತು ಲೆಕ್ಕ ಎಂದು ಕೆಲವರು ಹೀಯಾಳಿಸಿದ್ದುಂಟು. ಇದನ್ನು ಸವಾಲಾಗಿ ಸ್ವೀಕರಿಸಿದ ಸಿದ್ದರಾಮಯ್ಯ ಸಮರ್ಥವಾಗಿಯೇ ಮುಂಗಡಪತ್ರ ಮಂಡಿಸಿದ್ದು ಮಾತ್ರವಲ್ಲದೆ ಮುಂದಿನ 9 ಮುಂಗಡ ಪತ್ರಗಳನ್ನೂ ಮಂಡಿಸುವಂತಾಗಿ ತಜ್ಞರಿಂದಲೂ ಭೇಷೆನಿಸಿಕೊಂಡರು.
ದೇವೇಗೌಡರು 1996ರಲ್ಲಿ ಪ್ರಧಾನಮಂತ್ರಿಗಳಾದಾಗ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಜೆಎಚ್ ಪಟೇಲರ ಸಂಪುಟದಲ್ಲಿ ಉಪಮುಖ್ಯಮಂತ್ರಿಯಾದರು. 1999ರಲ್ಲಿ ಜನತಾದಳ ಇಬ್ಬಾಗವಾದಾಗ ದೇವೇಗೌಡರ ನೇತೃತ್ವದ ಜೆಡಿಎಸ್ನೊಂದಿಗೆ ಗುರುತಿಸಿಕೊಂಡ ಸಿದ್ದರಾಮಯ್ಯ ಪಕ್ಷಾಧ್ಯಕ್ಷರೂ ಆದರು. ಆದರೆ ಆ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು. 2004ರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಗೆದ್ದರೂ ಅತಂತ್ರ ವಿಧಾನಸಭೆ ಹೊಮ್ಮಿದಾಗ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ರಚನೆಯಾಗುವಂಥ ಅನಿವಾರ್ಯತೆ ಸೃಷ್ಟಿಯಾಯಿತು. ಹಣಕಾಸು ಖಾತೆ ಮತ್ತೆ ಉಪಮುಖ್ಯಮಂತ್ರಿ ಗಾದಿ ಸಿದ್ದರಾಮಯ್ಯರ ಪಾಲಾಯಿತು. ಎರಡು ಸಲ ಹತ್ತಿರಕ್ಕೆ ಬಂದಿದ್ದ ಮುಖ್ಯಮಂತ್ರಿ ಸ್ಥಾನ ಕಾಣದ ಕೈಗಳ ಆಟದಿಂದಾಗಿ ಕೈ ತಪ್ಪಿದಾಗ ದಕ್ಕಿದ ಸ್ಥಾನವನ್ನೇ ಅನಿವಾರ್ಯವಾಗಿ ಒಪ್ಪಬೇಕಾದ ಪರಿಸ್ಥಿತಿಯ ಶಿಶುವಾದರು ಸಿದ್ದರಾಮಯ್ಯ. ಧರಂಸಿಂಗ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದಾಗಲೇ ಮತ್ತೊಬ್ಬ ಹಿಂದುಳಿದ ನಾಯಕ ಆರ್ಎಲ್ ಜಾಲಪ್ಪ ಜೊತೆಗೂಡಿ ರಾಜ್ಯಾದ್ಯಂತ ಸಂಚರಿಸಿ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರ ಸಮಾವೇಶ ಸಂಘಟಿಸಿ ತಮ್ಮ ಬೆಂಬಲದ ನೆಲೆ ಪ್ರದರ್ಶಿಸಿದರು. ಇದರಿಂದ ದೇವೇಗೌಡರು ಮತ್ತು ಸಿದ್ದರಾಮಯ್ಯ ನಡುವಿನ ರಾಜಕೀಯ ಸಂಘರ್ಷ ಉಲ್ಬಣಗೊಂಡು ಸಿದ್ದರಾಮಯ್ಯ ಪಕ್ಷದಿಂದ ಉಚ್ಚಾಟಿಸಲ್ಪಟ್ಟರು. 2006ರಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯೂ ನೀಡಿದರು. ರಾಜಕೀಯವಾಗಿ ಅಪ್ರಸ್ತುತರಾಗದಂತಿರಲು ತಮ್ಮದೇ ಅಸ್ತಿತ್ವ ಕಂಡುಕೊಳ್ಳಬೇಕಾದ ಅನಿವಾರ್ಯತೆ ಒದಗಿತು. ಅಂದುಕೊಂಡಂತೆಯೇ ಆಗಿದ್ದರೆ 2006ರ ಜುಲೈನಲ್ಲೇ ಅಖಿಲ ಭಾರತ ಪ್ರಗತಿಪರ ಜನತಾದಳ ಎಂಬ ಪಕ್ಷವನ್ನು ಅವರು ಹುಟ್ಟುಹಾಕಬೇಕಿತ್ತು. ಆದರೆ ಅದು ಸುಲಭವಿರಲಿಲ್ಲ. ಕಾಂಗ್ರೆಸ್ ಸೇರಿದರೆ ಹೇಗೆಂಬ ಪ್ರಶ್ನೆ ಸುಳಿದರೂ ದೀರ್ಘಕಾಲ ವಿರೋಧಿಸಿಕೊಂಡು ಬಂದ ಕಾಂಗ್ರೆಸ್ಸನ್ನು ಸೇರಿದರೆ ಸಮರ್ಥಿಸಿಕೊಳ್ಳುವುದು ಹೇಗೆ ಎಂಬ ಗೊಂದಲವೂ ಇಣುಕಿತು. ಕೊನೆಗೆ ಗಟ್ಟಿ ನಿರ್ಧಾರ ಮಾಡಿಯೇ ಬಿಟ್ಟರು. ಅದು 2006ರ ಜುಲೈ 22. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಏರ್ಪಾಡಾಗಿದ್ದ ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರಿದರು. ಇದು ಸಿದ್ದರಾಮಯ್ಯರ ರಾಜಕೀಯ ಬದುಕಲ್ಲೊಂದು ಮೈಲಿಗಲ್ಲು.